ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು Mahindra Bolero Pickup ಗಾಡಿಸ್ಕೊಟ್ರೋದು.
ಹಾಂ, ಹೌದಣ್ಣ, ಬೊಲೆರೋ ಪಿಕಪ್.
ಮಾಡಲ್ ಎಷ್ಟು ಗಾಡಿ?
ಮಾಡಲು 11 ಅಣ್ಣ.
ಅನ್ನೋದ್ರ ಮಾಡಲಾ?
ಹ್ಞೂ.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ ಅಣ್ಣ, ನಾ ಮೂರನೇರು.
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಅಣ್ಣ.
ಲೋನ್ ಏನಾರ ಆಯ್ತಾನ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ, ಕ್ಯಾಶ್ ಇದೆ.
ಕ್ಯಾಶಲ್ಲಿ ಇದೆಯಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 1.56 ಚಿಲ್ಲರೆ ಹೊಡಿತೆ ಅಣ್ಣ. 1,56,000 ಚಿಲ್ಲರೆ ಹೊಡಿದೆ ಅಣ್ಣ.
ಟೈರ್ಸ್ ಗಾಡಿದು?
ಟೈರ್ಸ್ ಹಿಂದ್ಗಡೆವು ಎರಡು ಹೊಸ ಹಾಕ್ಸಿ ಅಣ್ಣ. ಮುಂದ್ಗಡೆ ರೀಬೋಲ್ಟ್ ಇದಾವೆ.
ಯಾವ್ದು ಇದು ಪಿಕಪ್ ಅಲ್ಲಿ ಗಾಡಿ? 1.3, 1.7 ಇದು?
1.3 ಇದು.
1.3.
ಹಾಂ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಒಂದ್ ಸ್ವಲ್ಪ ಟಿಂಕರ್ ಇದೆ ಅಣ್ಣ, ಸ್ವಲ್ಪ ಲೈಟಾಗಿ.
ಸ್ವಲ್ಪ ಟಿಂಕರಿಂಗ್ ಕೆಲಸ ಐತೆ.
ಹಾಂ, ಸ್ವಲ್ಪ ಇದೆ.
ಹ್ಮ್ ಹ್ಮ್ ಬಾಡಿ ಲೈನ್ ಎಲ್ಲ ಐತೆ?
ಹಾಂ, ಬಾಡಿ ಎಲ್ಲ ಒರಿಜಿನಲ್ ಇದೆ ಅಣ್ಣ.
ಹ್ಮ್ ಹ್ಮ್ ಟೈರ್ ಚೆನ್ನಾಗಿದೆ
ಒರಿಜಿನಲ್ ಗಾಡಿ ಎಲ್ಲ ಒರಿಜಿನಲ್ ಇದೆ.
ಟೈರ್ಗಳನ್ನ?
ಟೈರ್ ಅಣ್ಣ ಹೊಸ, ಹಿಂದ್ಗಡೆ ಹೊಸ ಎರಡು ಟೈರ್ ಹಾಕ್ಸೀನಿ. ಬ್ಲೇಡ್ ಸೆಟ್ ಎಲ್ಲ ರೆಡಿ ಮಾಡ್ಸೀನಿ.
ಸ್ವಲ್ಪ ಟಿಂಕರಿಂಗ್ ಕೆಲಸ ಇದೆ.
ಇಂಜಿನ್ ಎಲ್ಲ ಎಲ್ಲ ಚೆನ್ನಾಗಿದೆ ಅಣ್ಣ.
ಹ್ಮ್ ಹ್ಮ್
ಗಾಡಿ ಮೆಕ್ಯಾನಿಕ್ 10 ಜನಕ್ಕೆ ತೋರಿಸ್ಲಿ ಬೇಕಂದ್ರೆ.
ತೊಟ್ಟಿ ಮಾತ್ರ ಸ್ವಲ್ಪ ಕೆಲಸ ಐತೆ.
ಹ್ಞೂ, ಸ್ವಲ್ಪ ಲೈಟ್ ಆಗಿದೆ ಅಣ್ಣ, ಜಾಸ್ತಿ ಇಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಹಾಂ, ಇದು ಅರಸೀಕೆರೆ ತಾಲೂಕು, ಇದು ಜವಗಲ್ ಹೋಬಳಿ ಬರುತ್ತಣ್ಣ.
ಅರಸೀಕೆರೆ ತಾಲೂಕು?
ಅಣ್ಣ.
ಅರಸೀಕೆರೆನಾ?
ಹಾಂ, ಅರಸೀಕೆರೆ ತಾಲೂಕು,
ಹಾಂ.
ಜಾವಗಲ್ ಹೋಬಳಿ ಬರುತ್ತೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ಮೂರು ಮೂರು ಹೇಳ್ತೀನಿ ಅಣ್ಣ. ನಿಮ್ಮ ಕಡೆಯಿಂದ ಒಂದು 10,000 ಕಮ್ಮಿ ಮಾಡ್ಕೊಡ್ತೀನಿ ಅಣ್ಣ.
ಹಾಂ, 3 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ಅಣ್ಣ.
ನಮ್ಮ ಕಡೆ ಬಂದರೆ ಒಂದು 10,000 ಬಿಟ್ಟು ಕೊಡ್ತೀರಾ?
ಹ್ಞೂ ಅಣ್ಣ.
ಮಾಡಲ್ ಎಷ್ಟು ಅಂದ್ರೆ ಗಾಡಿ?
11, 11 ಅಣ್ಣ.
11 ಮಾಡಲು.
ಹಾಂ, ಫಸ್ಟ್ ಪಾರ್ಟಿ ಹೆಸರಲ್ಲೇ ಇದ್ದಿದ್ದದು.
ಓಕೆ, ಅಪ್ಡೇಟ್ ಮಾಡಿ. ಹಾಂ.
ಮನೆಯಲ್ಲೇ ಎರಡಾಗಿದ್ದಾರೆ ಅಣ್ಣ ಅದು.
ಹೌದಾ?
ಮನೆಯಲ್ಲೇ ಎರಡಾಗಿ ಅಪ್ಪ ಮಗಳು.
ಹ್ಮ್ ಹ್ಮ್ ಹ್ಮ್
ನಾವು ತಗೊಂಡಾಗ ಮೂರನೇ ಆಗಿದೆ ಅಣ್ಣ.
ಹ್ಮ್ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯ್ತಣ್ಣ, ಮಾಡ್ಕೊಡ್ತೀನಿ.
Thank you.
ಹಾಂ.